ಸಾಕಷ್ಟು ಹಳೆಯದಾದಂಥ ಈ ಜೈಲು ನಿರ್ಮಾಣ ಆಗಿದ್ದು 1874ಕ್ಕಿಂತ ಪೂರ್ವದಲ್ಲಿ. ಅಂದರೆ ಅವತ್ತಿನ ಬ್ರಿಟಿಷ್ ಸರ್ಕಾರ ಏನಿತ್ತಲ್ಲ, ನಮ್ಮ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಹೋರಾಟಗಾರರನ್ನು ಸೆರೆ ಇಡುವಲ್ಲಿ ನಿರ್ಮಾಣ ಮಾಡಿದಂಥ ಜೈಲು ಅಂತಲೇ ಹೇಳ್ಬೋದು. ಆದರೆ ಅವತ್ತು ನಿರ್ಮಾಣ ಮಾಡಿದಂಥ ಜೈಲಿಗೂ ಇವತ್ತಿನ ವಾಸ್ತವ ಪರಿಸ್ಥಿತಿ ಜೈಲಿಗೂ ಭಾಳ ತುಂಬ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಯಾಕೆ ಈ ಮಾತು ಹೇಳ್ತದೇನೆ ಅಂದರೆ, 2011 ಅಥವಾ 12ನೇ ಇಸ್ವಿ ಅಂತ ಅಂದ್ಕೊಂಡಿದ್ದೀನಿ ನಾನು. BJP ಸರ್ಕಾರ ಇದ್ದಾಗ ಬಂದಿಖಾನೆ ಸಚಿವ ನಾರಾಯಣ ಸ್ವಾಮಿಯವರು ಈ ಬಳ್ಳಾರಿ ಜೈಲಿಗೆ ವಿಸಿಟ್ ಮಾಡಿದರು. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಂಪೂರ್ಣ ಜೈಲನ್ನು ಸಚಿವರಿಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಜೈಲು ಹೇಗಿದೆ ಅನ್ನುವಂಥ ತಿಳ್ಕೊಬೇಕನ್ನೋಂಥ ಆಸಕ್ತಿ ಎಲ್ಲರಿಗೂ ಇರುತ್ತೆ ಸಹಜವಾಗಿ. ಹಾಗಾಗಿ ಸಚಿವರಿಗೂ ಕೂಡ ಇತ್ತು. ಆ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿಯವರು ಆ ಜೈಲಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಮ್ಮ ಬಳ್ಳಾರಿಯ ಪತ್ರಕರ್ತರ ಮಿತ್ರರೊಂದಿಗೆ ಅವರು ಸಂಪೂರ್ಣ ಜೈಲನ್ನು ವೀಕ್ಷಣೆ ಮಾಡಿದರು. ಆ ಸಂದರ್ಭದಲ್ಲಿ ಚಿತ್ರೀಕರಣ ಮಾಡಿದಂಥ ವಿಡಿಯೋ ಇದು. ಅವತ್ತು ಆ ಜೈಲನ್ನು ಪ್ರತಿಯೊಂದು ಕಟ್ಟಡಗಳನ್ನು ವೀಕ್ಷಣೆ ಮಾಡಿದರು. ಎಷ್ಟು ಅತ್ಯದ್ಭುತವಾಗಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ ಅಂದರೆ, ಬಹುಶಃ ಜೈಲು ಹೀಗೆ ಇತ್ತು ಅನ್ನೋದಂಥ ಕಲ್ಪನೆ ಏನಾದರೂ ಇದ್ದರೆ ಅದು ಬಳ್ಳಾರಿ ಜೈಲನ್ನು ನೋಡಿ ಯಾವುದೋ ಒಂದು ಜೈಲನ್ನು ಚಿತ್ರಣ ಮಾಡ್ಬೋದು ಮತ್ತು ನಿರ್ಮಾಣ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಅಚ್ಚುಕಟ್ಟಾಗಿ ಆ ಜೈಲನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಇವತ್ತು ಆ ಬಳ್ಳಾರಿ ಜೈಲು ಅನ್ನುವಂಥದ್ದು ಪ್ರಖ್ಯಾತಿ ಪಡೆಯೋದಕ್ಕೆ ಆ ಕಟ್ಟಡ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಸಣ್ಣ ಇರುವೆ ಕೂಡ ನುಸುಳೋಕ್ಕೆ ಸಾಧ್ಯ ಇಲ್ಲ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಜೈಲು ನಿರ್ಮಾಣನ ಅವತ್ತಿನ ಕಾಲಕ್ಕೆ ಬ್ರಿಟಿಷರು ಮಾಡಿದರು ಅಂತಲೇ ಹೇಳ್ಬೋದು. ಇವತ್ತು ಆ ಜೈಲು ಬಳಕೆ ಆಗ್ತಾ ಇಲ್ಲ, ಅದೊಂದು ದುರಂತದ ವಿಚಾರ. ಯಾಕಂದರೆ ಆ ಜೈಲನ್ನು ನಿರ್ಮಾಣ ಮಾಡೋದೇ ಭಾಳ ದೊಡ್ಡ ಶ್ರಮ ಅಂತಲೇ ಹೇಳ್ಬೋದು. ಅಷ್ಟೊಂದು ವಿಶಾಲವಾಗಿ ಕಟ್ಟಿರ್ತಕ್ಕಂಥ ಜೈಲು, ಇಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ಕೈದಿ ಒಳಗಡೆ ಬಂದರೆ ಅಲ್ಲಿಂದ ಹೊರಗೆ ಹೋಗೋದಕ್ಕೆ ಅಧಿಕಾರಿಗಳ ಅನುಮತಿ ಇಲ್ಲದೇ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟೊಂದು ಅಚ್ಚುಕಟ್ಟಾಗಿ ಅವತ್ತಿನ ಕಾಲಕ್ಕೆ ಆ ಜೈಲನ್ನು ನಿರ್ಮಾಣ ಮಾಡಿದರು. ಆದರೆ ಈಗ ಅದು ಕ್ಲೋಸ್ಡ್ ಪ್ರಿಸನ್ ಅಂತಂದು ಒಂದು ಬೋರ್ಡ್ ಹಾಕಿಬಿಟ್ಟಿದ್ರು. ಯಾಕಂದರೆ ಭಾಳ ವಿಶಾಲವಾಗಿರ್ತಕ್ಕಂಥ ಜೈಲು, ಭಾಳ ದೊಡ್ಡ ಕಟ್ಟಡ, ಭಾಳ ಅಚ್ಚುಕಟ್ಟಾಗಿ ಒಂದು ಸುಮಾರು ಒಂದು 8ರಿಂದ 10 ಫೀಟು ಚದರಡಿ ಇರ್ತಕ್ಕಂಥ ಒಂದೊಂದು ಕೋಣೆಗಳಲ್ಲಿ ಬಿಗಿ ಬಂದೋಬಸ್ತಾಗಿರ್ತಕ್ಕಂಥ ಕಬ್ಬಿಣದ ಶಲಾಖೆಗಳನ್ನು ಅಳವಡಿಸಲಾಗಿದೆ. ಅದರಲ್ಲಿ ಶೌಚಾಲಯ ಮತ್ತು ಬಾತ್ರೂಮ್ ಇರುವಂಥ ಒಂದು ಕೊಠಡಿ ಒಂದು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿ, ಒಬ್ಬ ಕೈದಿ ಅಂದರೆ ಹೆಂಗಿರ್ಬೇಕು, ಎಷ್ಟು ಅಂತರದಲ್ಲಿ ಅವನು ಏಕಾಂಗಿಯಾಗಿ ಶಿಕ್ಷೆ ಅನುಭವಿಸ್ಬೇಕು ಅನ್ನುವಂಥದ್ದನ್ನು ಆ ಜೈಲು ಕಟ್ಟಡ ನೋಡಿದ್ರೆ ತಿಳಿದು ಬಿಡುತ್ತೆ. ಹಾಗಾಗಿ ಈ ಕಟ್ಟಡವನ್ನು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಸಾಮಾನ್ಯ ಕೈದಿಗಳು ಸೆರೆ ಇಡುವಂಥ ಜೈಲೇ ಬೇರೆ, ಇನ್ನು ನಟೋರಿಯಸ್ ಕ್ರಿಮಿನಲ್ಗಳು ಇರ್ತಾರಲ್ಲ, ಅವರನ್ನು ಸೆರೆ ಇಡುವಂಥ ಜೈಲು ಸಪ್ರೇಟನ್ನು ಇಲ್ಲಿ ಕಟ್ಟಡ ಮಾಡಲಾಗಿದೆ. ಇದು ನಾನು ನಿಮಗೆ ಹೇಳ್ತಾ ಇರೋದು, ಇದು ಸಾಮಾನ್ಯ ಕೈದಿಗಳು ಒಂದು 8 ಬೈ 10 ಅಡಿ ಚದುರು ಇರ್ತಕ್ಕಂಥ ಒಂದು ರೂಮ್ನಲ್ಲಿ ಸಾಮಾನ್ಯ ಕೈದಿಗಳನ್ನು ಕೂಡಿ ಹಾಕಿ ಅವರನ್ನು ಶಿಕ್ಷೆಗೆ ಗುರಿಪಡಿಸುವಂಥದ್ದು. ಈಗ ನಾವು ನಿಮಗೆ ತೋರಿಸ್ತಕ್ಕಂಥದ್ದು ಇದು ಸಂಪೂರ್ಣವಾಗಿ ಸಾಮಾನ್ಯ ಕೈದಿಗಳು ವಾಸವಾಗಿರ್ತಕ್ಕಂಥ ಈ ಜೈಲಿನ ಕೊಠಡಿಗಳ ಸಂಕೀರ್ಣ ಅಂತಲೇ ಹೇಳ್ಬೋದು. ಸುಮಾರು ಒಂದು 100 ಅಂದಾಜು ಒಂದು 100 ಕೊಠಡಿಗಳು ಒಂದೇ ಸ್ಕೆಚ್ ಆಗಿ ನಿರ್ಮಾಣ ಮಾಡಿದ್ದಾರೆ. ಒಂದೇ ಸೈಜ್, ಅಂದರೆ ಒಂದು ರೂಮು ಇನ್ನೊಂದು ರೂಮಿಗಿಂತ ವಿಭಿನ್ನವಾಗಿಲ್ಲ, ಅಷ್ಟೇ ಅಚ್ಚುಕಟ್ಟಾಗಿ ಅವನು ನಿರ್ಮಾಣ ಮಾಡಿದ್ದಾರೆ. ಇನ್ನು ನಾವು ಈ ನಟೋರಿಯಸ್ ಸೆಲ್ ಬಗ್ಗೆ ಹೇಳೋದಾದ್ರೆ, ಈ ನಟೋರಿಯಸ್ ಸೆಲ್ ಒಳಗಡೆ ಯಾರಾದರೂ ಎಂಟ್ರಿ ಆದರೆ ಅವರು ಪ್ರಪಂಚದ ಎಲ್ಲ ಸಂಪರ್ಕನೂ ಕಳೆದುಕೊಂಡಂತೆ. ಒಬ್ಬ ಅಲ್ಲಿರ್ತಕ್ಕಂಥ ಜೈಲು ಸಿಬ್ಬಂದಿ ಅಥವಾ ಅಧಿಕಾರಿ ಮಾತ್ರ ಆ ಜೈಲೊಳಗಡೆ ಹೋಗಬೇಕು, ಮತ್ತು ಶಿಕ್ಷೆಗೆ ಗುರಿಯಾದಂಥ ಆರೋಪಿಗಳು ಮತ್ತು ಅಥವಾ ಅಪರಾಧಿಗಳು ಅಲ್ಲಿ ಜೈಲಲ್ಲೇ ಇರಬೇಕು. ಅದನ್ನು ಬಿಟ್ಟರೆ ಬೇರೆ ಯಾರಿಗೂ ಅಲ್ಲಿ ಎಂಟ್ರಿ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ರೆ ಆ ಜೈಲನ್ನು. ಒಂದು ರೀತಿ ಕಟ್ಟಡ ಹೇಗಿದೆ ಅಂದರೆ ನೋಡೋದಕ್ಕೆ ಇವತ್ತು ಭಾಳ ಅಚ್ಚುಕಟ್ಟಾಗಿದೆ. ಆದರೆ ಶಿಕ್ಷೆಗೆ ಗುರಿಯಾಗಿ ಅಲ್ಲಿ ಅನುಭವಿಸಿದಂಥ ನೋವು ಯಾತನೆ ಇರುತ್ತಲ್ಲ, ಅದು ಇವತ್ತಿನ ಕೈದಿಗಳಿಗಿಲ್ಲ. ನಮ್ಮ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಾಕಷ್ಟು ಹೋರಾಟಗಾರರು ಆ ನೋವನ್ನು ಅನುಭವಿಸಿದ್ದಾರೆ ಈ ಬಳ್ಳಾರಿ ಜೈಲಿನಲ್ಲಿ. ಆದರೆ ಇವತ್ತಿನ ಕೈದಿಗಳಿಗೆ ಅಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ಅವರಿಗೆ ಪ್ರತ್ಯೇಕವಾಗಿ ಈಗ ಆ ಕೊಠಡಿ ಮತ್ತು ಅಲ್ಲಿ ಜೈಲು ಕೊಠಡಿಗಳನ್ನು ನಿರ್ವಹಣೆ ಮಾಡಲಾಗದೆ ಈಗಿನ ವ್ಯವಸ್ಥೆ ಪ್ರತ್ಯೇಕವಾಗಿ ಹೊಸದಾಗಿ ಮತ್ತು ಒಂದು ಗೋಡೌನ್ ಥರ ಬಿಲ್ಡಿಂಗ್ಗಳನ್ನು ಕಟ್ಟಿ ಅದರಲ್ಲಿ ಯಾವತ್ತು ಈಗ ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳು ಯಾವ ರೀತಿ ಜೀವನ ಮಾಡ್ತಾರಲ್ಲ, ಆ ರೀತಿ ವ್ಯವಸ್ಥೆಯನ್ನು ಈಗ ಇರ್ತಕ್ಕಂಥ ಕೈದಿಗಳಿಗೆ ಮಾಡಿಕೊಡಲಾಗಿದೆ. ಇದು ಒಂದು ರೀತಿ ವಿಶೇಷವಾಗಿದ್ದರೂ ಕೂಡ ಒಂದು ರೀತಿ ದುರಂತ ಅಂತ ಹೇಳ್ಬೋದು. ಯಾಕಂದರೆ ಬ್ರಿಟಿಷರು ಅವತ್ತು ನಿರ್ಮಾಣ ಮಾಡಿರ್ತಕ್ಕಂಥ ಈ ಜೈಲು ಇವತ್ತು ಬಳಕೆ ಆಗದೇ ಇರತಕ್ಕಂಥದ್ದು ಅದು ವಿಷಾದ ಅಂತಲೇ ಹೇಳ್ಬೋದು. ಯಾಕಂದರೆ ಅದನ್ನು ನಿರ್ವಹಣೆ ಮಾಡೋದು ಕೂಡ ಅಷ್ಟು ಸುಲಭದ ಕೆಲಸ ಅಲ್ಲ. ಸರ್ಕಾರ ಮನಸ್ಸು ಮಾಡಿದರೆ ಅದನ್ನು ಮತ್ತೆ ಒಂದು ರಿನೋವೇಷನ್ ಮಾಡಿ, ಅದನ್ನು ನವೀಕರಣ ಮಾಡಿ ಅದನ್ನು ಬಳಕೆ ಆದರೂ ಮಾಡಬೇಕು, ಅಥವಾ ಇಲ್ಲ ಅದನ್ನು ಒಂದು ಪ್ರವಾಸೋದ್ಯಮ ಸ್ಥಳವನ್ನಾಗಿ ಆದ್ರೂ ಅದನ್ನು ಮಾರ್ಪಾಟು ಮಾಡಿ ಈ ಬಳ್ಳಾರಿ ಭಾಗದಲ್ಲಿ ಇದೊಂದು ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸ್ಬೋದು ಅನ್ನೋದಂತೂ ನನ್ನ ಅಭಿಪ್ರಾಯ. ಹಾಗಾಗಿ ಈ ವಿಷಯನ ನಿಮ್ಮ ಗಮನಕ್ಕೆ ತಂದೆ. ಅಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ಈ ಜೈಲನ್ನು ನೋಡೋದಕ್ಕೆ ಎಲ್ಲರಿಗೂ ಕುತೂಹಲ ಇದ್ದೇ ಇರ್ತದೆ. ಸಹಜವಾಗಿ ಜೈಲಂದರೆ ಆ ಜೈಲು ಒಳಗಡೆ ಸಾಮಾನ್ಯ ಜನಗಳು ಹೋಗೋದಕ್ಕಾಗಲ್ಲ. ಅಲ್ಲಿ ಹೋಗೋದು ಯಾರಂದ್ರೆ ಅಧಿಕಾರಿಗಳ ಅನುಮತಿ ಇದ್ರಪ್ಪ ಅಂದ್ರೆ ಪತ್ರಕರ್ತರು ಹೋಗೋಕ್ಕೆ ಸಾಧ್ಯ, ಜನಪ್ರತಿನಿಧಿಗಳು ಹೋಗೋಕ್ಕೆ ಸಾಧ್ಯ, ಇನ್ನು ಅಧಿಕಾರಿ ವರ್ಗಗಳು ಹೋಗೋಕ್ಕೆ ಸಾಧ್ಯ.
ಅದು ಎಲ್ಲದನ್ನು ಇವರೆಲ್ಲ ಹೊರತುಪಡಿಸಿ ಖೈದಿಗಳಂತೂ ಅಪರಾಧಕ್ಕೆ ಗುರಿಯಾಗಿರ್ತಾರೆ. ಅವರು ಅಲ್ಲಿ ವಾಸ ಮಾಡಲಿಕ್ಕೆ ಸಹಜವಾಗಿ ಅವ್ರಿಗಾಗಿನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಜೈಲು. ಆದರೆ ಇನ್ನುಳಿದಂಥ ಜನಸಾಮಾನ್ಯರಿಗೆ ಜೈಲಿನ ವಾತಾವರಣ ಹೆಂಗಿರುತ್ತೆ, ಅಲ್ಲಿ ಯಾವ ರೀತಿ ಕೊಠಡಿಗಳನ್ನು ನಿರ್ಮಾಣ ಮಾಡಿರ್ತಾರೆ, ಅಲ್ಲಿ ಹೆಂಗೆ ವಾಸ ಮಾಡಬೇಕು ಅನ್ನುವಂಥದ್ದು ತಿಳ್ಕೊಳೋದು ಭಾಳ ಕುತೂಹಲ ಇರುತ್ತೆ. ಆ ವಿಷಯ ಇವತ್ತು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದೆ. ಹಾಗಾಗಿ ಸರ್ಕಾರ ಸ್ವಲ್ಪ ಗಮನ ಹರಿಸಿ ಈ ಜೈಲನ್ನು ಒಂದು ರೀತಿ ರಿನೋವೇಷನ್ ಮಾಡಬೇಕು, ಅಂದರೆ ನವೀಕರಣ ಮಾಡಬೇಕು. ಏನೇನು ಇಲ್ಲಿ ಮೂಲ ಸೌಕರ್ಯಗಳು ಬೇಕು ಅವುಗಳನ್ನು ಮತ್ತೆ ಅವು ಮೂಲ ಸೌಕರ್ಯಗಳು ಕೊಟ್ಟು ಈ ಜೈಲನ್ನು ಮರುಬಳಕೆ ಆದರೂ ಮಾಡಬೇಕು. ಮತ್ತು ಇದನ್ನು ಪ್ರವಾಸಿ ತಾಣವನ್ನಾಗಿ ಬದಲಾವಣೆ ಮಾಡಿ ಇಲ್ಲಿ ಪ್ರವಾಸೋದ್ಯಮವನ್ನಾದ್ರೂ ಅಭಿವೃದ್ಧಿ ಮಾಡಿದರೆ ಬಳ್ಳಾರಿ ಜೈಲು ಹೆಂಗಿತ್ತು, ಬಳ್ಳಾರಿ ಜೈಲು ಇಷ್ಟೊಂದು ಕುಖ್ಯಾತಿ ಪಡೆಯೋದಕ್ಕೆ ಕಾರಣ ಏನು ಅನ್ನುವಂಥದ್ದು ಇಲ್ಲಿನ ನಮ್ಮ ದೇಶದ ಜನಸಾಮಾನ್ಯರಿಗೆ ತಿಳಿಯುತ್ತೆ. ಯಾಕಂದರೆ ಬಳ್ಳಾರಿ ಜೈಲು ಅಂದರೆ ನಮ್ಮ ದೇಶದಲ್ಲಿ ಭಾಳ ಹಳೇದಾಗಿರ್ತಕ್ಕಂಥ ಜೈಲು. ನಮ್ಮ ದೇಶದ ಸ್ವತಂತ್ರ ಹೋರಾಟಗಾರರನ್ನು ಕೂಡಿ ಇಡಲಿಕ್ಕಾಗಿಯೇ ನಿರ್ಮಾಣ ಮಾಡಿದಂಥ ಜೈಲಿದು. ಬ್ರಿಟಿಷರಿಗೆ ಭಾಳ ಒಂದು ದೊಡ್ಡ ತಲೆನೋವಾಗಿತ್ತು. ಯಾಕಂದರೆ ಈಗ ನಮ್ಮ ದೇಶದಲ್ಲಿ ಯಾವಾಗ ಸ್ವತಂತ್ರ ಹೋರಾಟ ಪ್ರಾರಂಭ ಆಗುತ್ತಲ್ಲ, ಅವತ್ತು ಆ ಸ್ವತಂತ್ರ ಹೋರಾಟಗಾರರನ್ನ ಹೆಂಗಾದ್ರೂ ಮಾಡಿ ಅವ್ರನ್ನ ಹತ್ತಿಡಲೇಬೇಕು, ಅವ್ರನ್ನ ಒಂದು ಕಡೆ ಕೂಡಿ ಇಡಲೇಬೇಕು ಅನ್ನುವಂಥ ಸಂದರ್ಭ ಬಂದಾಗ ಆ ಸಂದರ್ಭದಲ್ಲಿ ಬ್ರಿಟಿಷರು ತಮ್ಮ ಮನಸ್ಸಿಗೆ ಬೇಕಾದಂಗೆ ಯಾವ ರೀತಿ ಹೋರಾಟಗಾರರನ್ನ ಹತ್ತಿಡಬೇಕು ಅನ್ನುವಂಥದ್ದನ್ನು ಗಮನದಲ್ಲಿಟ್ಕೊಂಡು ಅವರು ಒಂದು ನೂರಾರು ಜನ ಕೈದಿಗಳನ್ನು ಕೂಡಿಡೋದಕ್ಕೆ ಒಂದು 10 ಜನ ಸಿಬ್ಬಂದಿಗಳು ಮಾತ್ರ ಸಾಕು ಅನ್ನೋಂಥ ಆಧಾರದಲ್ಲಿ ಈ ಜೈಲು ಗೋಡೆಗಳನ್ನಾಗಿರ್ಬೋದು ಅಥವಾ ಜೈಲು ಕೊಠಡಿಗಳನ್ನಾಗಿರ್ಬೋದು ನಿರ್ಮಾಣ ಮಾಡಿ ಈ ಜೈಲನ್ನು ಪ್ರಾರಂಭ ಮಾಡ್ತಾರೆ. ಆ ಒಂದು ದೃಷ್ಟಿಯಲ್ಲಿ ಕಟ್ಟಿರ್ತಕ್ಕಂಥ ಈ ಕಟ್ಟಡ ಇವತ್ತಿಗೆ ಒಂದು ರೀತಿ ಹಾಳು ಬಿದ್ದಿದೆ ಅಂತಲೇ ಹೇಳ್ಬೋದು. ಆದರೆ ಇದು ಪ್ರವಾಸೋದ್ಯಮಕ್ಕೆ ಒಂದು ರೀತಿ ಸೂಕ್ತ, ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಒಂದಾದರೆ, ಅದು ಮರುಬಳಕೆ ಮಾಡೋದ್ರಲ್ಲಿ ಕೂಡ ತಪ್ಪೇನಿಲ್ಲ. ಯಾಕಂದರೆ ಈ ಕಟ್ಟಡ ಮಾಡಿರ್ತಕ್ಕಂಥ ಈ ಜೈಲು ಕಟ್ಟಡ ಏನಿದೆಯಲ್ಲ, ಅದು ಸಿಮೆಂಟ್ ಬಳಕೆ ಆಗಿಲ್ಲ, ಗಾರೆ ಗಚ್ಚು ಅಂತ ಹೇಳ್ತೇವೆ ನಾವು, ಆ ಗಚ್ಚನ್ನು ಬಳಕೆ ಮಾಡಿ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಕಟ್ಟಡ. ಈಗ ಸುಮಾರು ಒಂದು ಇನ್ನೂ ಸಾಕಷ್ಟು ವರ್ಷ ಆ ಕಟ್ಟಡಕ್ಕೆ ಯಾವುದೇ ಹಾನಿ ಆಗಲ್ಲ, ಅಷ್ಟೊಂದು ಗಟ್ಟಿಮುಟ್ಟಾಗಿರ್ತಕ್ಕಂಥ ಕಟ್ಟಡ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ಏನು ಈ ದರ್ಶನ್ ಈ ಜೈಲಿಗೆ ಭೇಟಿ ನೀಡಿದಾರ ಅನ್ನುವಂಥ ಸುದ್ದಿ ತಿಳಿದ ಮೇಲೆ ಬಳ್ಳಾರಿ ಜೈಲಂದ್ರೆ ಸಹಜವಾಗಿ ಎಲ್ಲರಿಗೂ ಕುತೂಹಲ ಇದ್ದೇ ಇರ್ತದೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ಈ ವಿಷಯನ ನಿಮ್ಮ ಗಮನಕ್ಕೆ ತರ ಪ್ರಯತ್ನ ಮಾಡಿದೆ. ಜೈಲಂದರೆ ಎಲ್ಲ ಜೈಲನ್ನು ವ್ಯವಸ್ಥೆ ಹಾಗೆ ಇದೆ, ಆದರೆ ಕಟ್ಟಡಗಳು ಮಾತ್ರ ಬೇರೆ ಬೇರೆ. ಬಳ್ಳಾರಿ ಜೈಲು ಪರಪ್ಪನ ಅಗ್ರಹಾರ ಆಗಿರ್ಬೋದು ಅಥವಾ ಇನ್ನೊಂದು ಬೆಳಗಾವಿ ಹಿಂಡಲಗ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಕೈದಿಗಳು ಒಂದೇ, ವ್ಯವಸ್ಥೆ ಒಂದೇ, ಆದರೆ ಕಟ್ಟಡಗಳು ಮಾತ್ರ ಬೇರೆ ಬೇರೆ. ಆದರೆ ಬಳ್ಳಾರಿ ಜೈಲಿನ ಕಟ್ಟಡ ಇದೆಯಲ್ಲ, ಅದು ವಿಶೇಷವಾಗಿರ್ತಕ್ಕಂಥ ಕಟ್ಟಡ. ಇಲ್ಲಿರ್ತಕ್ಕಂಥ ಈ ಬಳ್ಳಾರಿ ಜೈಲಿನ ಬೇರೆ ಜೈಲುಗಳಿಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ವಿಶೇಷವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಕಟ್ಟಡ ಅಂತಲೇ ಹೇಳ್ಬೋದು. ನಮಸ್ಕಾರ.